2024ರ ವರ್ಷ ಕಳೆದು ಹೋಗಿದೆ. 2024ರಲ್ಲಿ ಸಿನಿಮಾ ರಂಗ ಸುಮಾರು 200ರಿಂದ 250 ಸಿನಿಮಾಗಳು ಕನ್ನಡದಲ್ಲಿ ಮೂಡಿ ಬಂದಿವೆ. ಅದರಲ್ಲಿ ಸ್ಟಾರ್ಗಳ ಸಿನಿಮಾಗಳು ಬಂದಿವೆ, ಹೊಸಬರ ಸಿನಿಮಾಗಳು ಬಂದಿವೆ, ತುಂಬ ಸಿನಿಮಾಗಳು ಗುರುತಿಸಿಕೊಂಡಿವೆ. ಕೆಲವು ಸಕ್ಸಸ್ ಕೂಡ ಆಗಿದೆ. ಮೊನ್ನೆ UI ಮತ್ತು ಮ್ಯಾಕ್ಸ್ ದೊಡ್ಡ ಮಟ್ಟಿನ ಸಕ್ಸಸ್ ಕೂಡ ಆಗಿದೆ. ಹೀಗೆ ವರ್ಷಕ್ಕೊಮ್ಮೆ ಅದು ಒಂದು ಸಿನಿಮಾ ಆದರೂ ಈ ಸ್ಟಾರ್ಗಳು ಮಾಡಿದರೆ ಕನ್ನಡ ಚಿತ್ರರಂಗ ಮತ್ತಷ್ಟು ಒಳ್ಳೆಯ ಆರ್ಥಿಕತೆಯನ್ನು ಹೆಚ್ಚು ಮಾಡಬಹುದು. ಕಾರ್ಮಿಕರು ದುಡಿಬಹುದು. ದುಡಿದ ಕಾರ್ಮಿಕರಿಗಾಗಲಿ ಅಥವಾ ನಿರ್ಮಾಪಕ ನಿರ್ದೇಶಕರಿಗಾಗಲಿ ಒಂದು ಒಳ್ಳೆಯ ಗೌರವ ಬರೋಕ್ಕೆ ಸಾಧ್ಯ. ಹಾಗಾಗಿ 2024 ಮುಗಿದು ಹೋಗಿದೆ. 2025ರಲ್ಲಿ ಯಾರೆಲ್ಲ ಸಿನಿಮಾ ಬರೋದಕ್ಕಿದೆ ಅಂತ ನೋಡೋಣ. ಧ್ರುವ ಸರ್ಜಾ ಅವರ KD ಬರೋದಿದೆ. ರಮೇಶ್ ಅರವಿಂದ ಮತ್ತು ಗಣೇಶ್ ಅವರ ಸಿನಿಮಾ ಬರೋದಿದೆ. ನಂತರ ಸಂಜು ವೆಡ್ಸ್ ಗೀತಾ ಕೂಡ ಸಿನಿಮಾ 2025ಕ್ಕೆ ಕಾಲಿಡಲಿದೆ. ಆನಂತರ ಶರಣ್ ಅಭಿನಯದ ಚೂಮಂತ್ರ ಕೂಡ ಬರಲಿದೆ. ಅದರ ಜೊತೆ ಇನ್ನಷ್ಟು ಸಿನಿಮಾಗಳು ಹೊಸಬರದು ಬರ್ಬೋದು. ಜೊತೆಗೆ ಸ್ಟಾರ್ಗಳದ್ದು ಕೂಡ ಬರ್ಬೋದು. ಇನ್ನೂ ಮುಹೂರ್ತ ಆಗಿ ಸಿನಿಮಾ ಏನು ಶೂಟಿಂಗ್ ಆಗಿ ಕೂಡ ನವಂಬರ್ ಡಿಸೆಂಬರ್ಗೆ ಶೂಟಿಂಗ್ ಆಗಿ ಕೂಡ ಬಿಡುಗಡೆ ಕೂಡ ಆಗ್ಬೋದು ಅಂತ ಹೇಳಲಾಗ್ತಾ ಇದೆ. ಹಾಗಾಗಿ 2025ಕ್ಕೆ ಒಳ್ಳೆ ಸಿನಿಮಾ ಬರಲಿ, ಕನ್ನಡ ಚಿತ್ರರಂಗ ಇನ್ನಷ್ಟು ದೊಡ್ಡದಾಗಿ ಬೆಳೀಲಿ. ಅದರ ಜೊತೆ ಇನ್ನೊಂದು ಕಾಂತಾರ 2 ಇದೆ. ಈ ಎಲ್ಲ ಸಿನಿಮಾಗಳು ದೊಡ್ಡ ಮಟ್ಟದಲ್ಲಿ ಯಶಸ್ಸು ಕಾಣಲಿ ಅಂತ ನಮ್ಮ ಹಾರೈಕೆ. ಇನ್ನು shivanna ಅವರು ಕ್ಯಾನ್ಸರ್ ಮುಕ್ತರಾಗಿ ಅಮೇರಿಕದಿಂದ ಬರಲಿದ್ದಾರೆ. ಅವರ ಸಿನಿಮಾಗಳು ಕೂಡ ಮುಂದಿನ ದಿನಗಳಲ್ಲಿ ಏನು ಶೂಟಿಂಗ್ ಆಗಲಿದೆ, ಬಿಡುಗಡೆ ಆಗಲಿದೆ. ಇನ್ನಷ್ಟು ಎನರ್ಜಿಯಾಗಿ ಫೈಟ್ ಡ್ಯಾನ್ಸಲ್ಲಿ ಬರಲಿದ್ದೇನೆ, ಯಾರು ವರಿ ಮಾಡಬೇಡಿ ಅಂತ ಅವರಲ್ಲಿಂದ ವಿಡಿಯೋ ಕಾಲ್ ಮಾಡಿದ್ದಾರೆ, ತಮ್ಮ ಅಭಿಮಾನಿಗಳಿಗೆ ಹೇಳಿದ್ದಾರೆ. ಕ್ಯಾನ್ಸರ್ ಮುಕ್ತರಾಗಿ ಬರಲಿದ್ದಾರೆ. ಆಗಲಿ, ಅವರ ಆರೋಗ್ಯ ಚೆನ್ನಾಗಿರಲಿ, ಇನ್ನಷ್ಟು ಸಿನಿಮಾಗಳು ಒಳ್ಳೊಳ್ಳೆ ಸಿನಿಮಾಗಳು ಮಾಡಲಿ ಅಂತ ನಮ್ಮ ಹಾರೈಕೆ. ಚಾನಲ್ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. Thank you.